ಒಂದೇ ಒಂದ್ ದಿನ ರಜಾ ಹಾಕಕ್ ಬಿಡಲ್ಲ ಅಂದ್ಮೇಲೆ ನೀವೇ ಯೋಚನೆ ಮಾಡಿ.
ಇದ್ರಲ್ಲಿ ಯೋಚನೆ ಮಾಡೋದೇನಿದೆ? ಅಪ್ಪ ಅಮ್ಮ ನಿನ್ ಒಳ್ಳೇದಕ್ಕೆ ಹೇಳೋದು.
ಒಳ್ಳೇದಂತ ಒಳ್ಳೇದು, ಜಾಸ್ತಿ ಆದ್ರೆ ಕೆಟ್ಟದ್ದು.
ಅಕ್ಕ, ಕೆಳ ವಿಷಯದಲ್ಲಿ ಒಳ್ಳೇದಂದ್ರೆ ಒಳ್ಳೇದು. ನೀನು ಅಲ್ಲಿಂದ ತಗೊಂಬಂದ್ ನಮಗೆ ಹೇಳ್ತೀಯ, ನಮ್ಮಿಂದ ತಗೊಂಡು ಅವ್ರಿಗೆ ಹೇಳ್ತೀಯ. ಫಸ್ಟ್ ಆಫ್ ಆಲ್ ನೀನ ಹೇಗ್ ನಂಬೋದು? ಹೌದೌದು, ದೊಡ್ಡೋರ್ ಕಥೆನೇ ಇಷ್ಟು, ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು.
ಏನು ನೀವಿಬ್ರು ನನ್ ಫಿಟ್ಟಿಂಗ್ ಇಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಾ? ಆ ತರ ಬುದ್ಧಿ ಎಲ್ಲ ಇಲ್ಲ ನನ್ಗೆ. ನಂಗ್ ಚೆನ್ನಾಗ್ ಗೊತ್ತು ನೀವಿಬ್ರು ಇನ್ನೂ ಚಿಕ್ಕ ಮಕ್ಳಲ್ಲ ಅಂತ.
ಆ ಗೊತ್ತಾ? ಏನ್ ಗೊತ್ತು? ಏನ್ ಗೊತ್ತು? ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ ನಮ್ ತರಾನೇ ಇದ್ರು.
Shut up. ಏನ್ ನೀವಿಬ್ರು ನನ್ನ ಆಡ್ಕೊಳಕ್ ಬಂದಿದ್ದೀರಾ, ಇಲ್ಲ ನಾನು ಹೇಳೋ ಕೆಲಸ ಮಾಡಕ್ ಬಂದಿದ್ದೀರಾ? ಸುಮ್ನೆ ಟೈಮ್ ವೇಸ್ಟ್ ಮಾಡಬೇಡಿ. ಏನು ಅರ್ಥ ಆಯ್ತಾ?
ಪ್ರತಿಯೊಂದು ನಮ್ಗೆ ಚೆನ್ನಾಗ್ ಗೊತ್ತು ಅಕ್ಕ, ನಿಮ್ಗೆ ನಿಮ್ಗೆ ಅರ್ಥ ಆಗ್ತಿಲ್ಲ. ಅಕ್ಕ, ಕೆಲ್ಸ ಮಾಡ್ತೀವಿ, ಎಷ್ಟು ರೂಪಾಯಿ ಕೊಡ್ತೀರಾ? ನೂರು ರೂಪಾಯ?
ಕೊಡ್ತೀನಿ, ಆದ್ರೆ ಹೇಗಾದ್ರೂ ಮಾಡಿ ಹೋಗಿ ಮಾತಾಡಿ, ನಾನು ಹೇಗೆ ಹೇಳ್ತೀನೋ ಹಾಗೆ ಹೇಳಿ, ಬೇಕಿದ್ರೆ ಒಂದಕ್ಕೆರಡು ಮಸಾಲೆ ಸೇರಿಸಿ ಅಮ್ಮನ ಹತ್ರ ಟೀಚರ್ ಹತ್ರ ಹೇಳಿ ನಂಗೆ ರಜಾ ಕೊಡ್ಸ್ಬೇಕು. ಆಗುತ್ತೋ ಇಲ್ವೋ ಹೇಳಿ.
ಅಕ್ಕ, ನೂರು ರೂಪಾಯಿ ತೀರಾ ಕಮ್ಮಿ ಆಯ್ತು, ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ. ನೂರು ಅಮ್ಮಂಗೆ, ನೂರು ಟೀಚರ್ಗೆ. ಇದು ಮೆಂಟಲಿ ಸ್ಟ್ರೆಸ್ ಕೊಡೋ ಕೆಲ್ಸ. ಅಕ್ಕ, ದುಡ್ಡು ಜಾಸ್ತಿ ಸಿಕ್ಕರೆ ಕೆಲ್ಸ ಮಾಡೋಕೆ ಎನರ್ಜಿ ಸಿಗುತ್ತಕ್ಕ, ಅಲ್ವೇನೋ? ಎಸ್, ಪ್ಲೀಸ್ ಅಕ್ಕ, ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ. ಶಿರೋಸ್ಕೊಳ್ಳಿ ಅಕ್ಕ. ಏನೋ ಪಾಪ ನೋಡ್ತಿದ್ಯಾ, ಬಾಯಲ್ಲಿ ಕೂತ್ಕೋ.
ನನ್ಗೂ ಬೇಡ ನಿಮ್ಗೂ ಬೇಡ, ನೂರ ಇಪ್ಪತ್ತೈದು ರೂಪಾಯಿ ಮಾಡ್ಕೊಳ್ಳಿ. ಸರಿ ಸರಿ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಓಕೆನಾ?
ಓಕೆ ಅಕ್ಕ.
ಹತ್ರ ಬನ್ನಿ.
ಇಷ್ಟೊಂದು ಸುಳ್ಳು ಹೇಳ್ಬೇಕಾ? ರಾಮ್ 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 ರಾಮ್. ಇದನ್ನೆಲ್ಲ ಮಾಮ ಹತ್ರ ಅಮ್ಮನ ಹತ್ರ ಹೇಳಿದ್ರೆ ನಿಮ್ ಜೊತೆ ನಮಗೂ ಸೇರ್ಸಿ ಎಡ್ ಬೀಳುತ್ತೆ. ಬೇರೆ ಆದ್ರೂ ಐಡಿಯಾ ಕೊಡಿ ಅಕ್ಕ.
ಆ ಇಷ್ಟೊತ್ತು ಹೇಳಿ ಹೇಳಿ ಬಾಯಿ ನೋವು ಬಂತು. ಇದನ್ ಮೊದ್ಲೇ ಹೇಳಿದಕ್ಕೆ ಏನ್ ರೋಗ ನಿಮ್ಗೆ?
ಅಕ್ಕ ಇದು ಲಾಂಗ್ ಆಯ್ತು, ಸಣ್ಣ ಹೇಳಿ.
ಏನು ನೂರ ಎಪ್ಪತ್ತೈದು ರೂಪಾಯಿ ಅಂತ ಟಾರ್ಚರನಾ? ಎರಡೇ ಎರಡು ಲೈನ್ ಕೊಡ್ತೀನಿ, ನೀನೊಂದ್ ಲೈನ್ ಹೇಳು, ನೀನೊಂದ್ ಲೈನ್ ಹೇಳು. ಮ್ಯೂಟಲ್ಲಿ ಹಾಕ್ಬೇಕು, ಬಾಯಲ್ಲೇ ಬೊಗ್ಳುತ್ತೀನಿ.
ಏ ಬೊಗ್ಳು ಬೇಕಂತೆ, ಬೊಗ್ಳು. ಹಾ ಗೋ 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 ಗೋ
Shut up! ನೀವ್ ಹೇಳುದು ಬೇಡ, ನಾನು ಸ್ಕೂಲ್ ರಜಾ ಹಾಕೋದು ಬೇಡ.
ಗೋ ಗೋ ಗೋ.
ಅಕ್ಕ, ಕೆಲವು ವಿಷಯದಲ್ಲಿ ಒಳ್ಳೇದು ಒಳ್ಳೇದೇ. ಕೈ ತೋರಿಸು ಅಕ್ಕ, ಕಣ್ಣು ನೋಡು ಫಸ್ಟ್ ನೀನು.
ಅಕ್ಕ ಅಕ್ಕ ಒಳ್ಳೇದು.
ಕೆಲವು ವಿಷಯದಲ್ಲಿ ಹಾ ನಗ್ತಾ ಹೇಳೋದನ್ನ. ಅಕ್ಕ, ಕೆಲವು ವಿಷಯದಲ್ಲಿ ಒಳ್ಳೇದು ಅಂದ್ರೆ ಒಳ್ಳೇದು.
ಅಕ್ಕ
ನಗ್ತಾ ಕಣ್ಣು ಕಣ್ಣು ನೋಡು.
ಅಕ್ಕ
ಕೆಲವು ವಿಷಯದಲ್ಲಿ ನಗ್ತಾ ಕಣ್ಣು ನೋಡು ಅಕ್ಕ.
ಅಕ್ಕ
ಕೆಲವು ವಿಷಯದಲ್ಲಿ ನಗ್ತಾ ಹೇಳು.
ಅಕ್ಕ ಕೇಳ ಕೇಳ ವಿಷಯದಲ್ಲಿ
ವಿಷಯದಲ್ಲಿ ಒಳ್ಳೇದು ಅಂದ್ರೆ ಒಳ್ಳೇದು.
ಒಳ್ಳೇದಂದ್ರೆ ಒಳ್ಳೇದು.
ಹಾ, ಅಷ್ಟು ಮಾತ್ರ ಸರಿ. ಕಣ್ಣು ಅಲ್ಲಿಂದ ತಂದು ಇವ್ರಿಗೆ ಇಲ್ಲಿ ಹೇಳ್ತೀಯ, ನೋಡ್ತಾ ಇರು.
ರೋಲಿಂಗ್.
ಆಕ್ಷನ್.
ನೀನು ಅಲ್ಲಿಂದ ತಂದ್
ನೀನು ಇವನನ್ನ ನೋಡ್ತಾ ಇರು ಫಸ್ಟ್. ಆಕ್ಷನ್.
ನೀನು
ತಿರ್ಗೋದೇನಕ್ಕೆ? ಕ್ಯಾಮ್ರಾ ಇದೆ ಅಲ್ಲ, ಹಿಂಗ್ ತಿರುಗ್ಬಿಟ್ರೆ ನಿನ್ ಕ್ಯಾಮ್ರಾ ಏನ್ ಕಾಣ್ತೆ ಹಿಂಗೆ?
ನೆನ್ನೆಯಿಂದ ಹಂಗೆ ಮಾಡ್ತಾವ.
ತಿರುಗ್ಬೇಡ ಬಿಡು, ಕಣ್ಣು ನೋಡು. ನೀನು ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಹೇಳ್ತೀಯ, ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಹೇಳ್ತೀಯ, ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಹೇಳೋದು. ಕಣ್ಣು ನೋಡು. ಆಕ್ಷನ್.
ನೀನು ಇಲ್ಲಿಂದ ತಗೊಂಬಂದ್ ಅಲ್ ಅವ್ರಿಗೆ ಹೇಳ್ತೀಯ, ಅಲ್ಲಿಂದ ತಗೊಂಡ್ಬಂದ್ ಇಲ್ಲ.
ಹಾ, ರೆಡಿ ರೆಡಿ ಪುಟ ಸರಿ ಮಾಡ್ಕೊ ಸಮನ್ವಿ. ನೀನು
ನೀನು
ಇಲ್ಲಿಂದ ತಗೊಂಡೋಗಿ
ಇಲ್ಲಿಂದ ತಗೊಂಡೋಗಿ ಅವ್ರಿಗೆ ಹೇಳ್ತೀಯ, ಅಲ್ಲಿಂದ ತಗೊಂಬಂದು ನಮಗೆ ಹೇಳ್ತೀಯ.
ಅವ್ರಿಗೆ ಹೇಳ್ತೀಯ, ಅಲ್ಲಿಂದ ತಗೊಂಬಂದು ನಮಗ್ ಹೇಳ್ತೀಯ. ಹಾ, ತಿರುಗ್ಬೇಡ ಆ ಕಡೆ, ಸ್ವಲ್ಪ ಬಾಡಿ ಕಡೆ. ಹಾ, ನೀನು ಏನ್ ಕನ್ಸ್ ಕಾಣ್ತಾ ಇದ್ಯಾ? ಹಾ ಹೇಳು. ನೀನು ಅಲ್ಲಿಂದ ತಗೊಂಬಂದು
ನೀನು ಅಲ್ಲಿಂದ ತಗೊಬಂದ್ ನಮ್ಮ ಹತ್ರ ಹೇಳ್ತೀಯ, ಇಲ್ಲಿಂದ ತಗೊಂಡೋಗಿ ಅವ್ರ ಹತ್ರ ಹೇಳ್ತೀಯ.
ಇಲ್ಲಿಂದ ತಗೊಂಡೋಗಿ. ಹಾ ಓಕೆ, ನೋಡ್ತಾ ಇರು ಬಂಗಾರ.
ಗಂಟ್ಲು ಏನಾಯ್ತು? ವಾಯ್ಸು ರೆಡಿ.
ಜೋರ್ ಹೇಳು, ಹತ್ರ ಇರು, ಹತ್ರ ಇರು, ಹತ್ರ.
ಇನ್ನು ಈ ಕಡೆ ಬಾ, ಹತ್ರ ಬಾ.
ಹಾ, ನೀನು ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಹೇಳ್ತೀಯ.
ಹಾಂ, ರೆಡಿ. ಹಾಕ್, ರೋಲಿಂಗ್.
ಆ ಕಣ್ಣು ಇವ್ನು ನಿಹಾಲ್ ನೋಡ್ತಾ ಇರು. ಆಕ್ಷನ್.
ನೀನು ಅಲ್ಲಿಂದ ತಗೊಂಡ್ ಬಂದ್ ನಮಗೆ ಹೇಳ್ತೀಯ, ಇಲ್ಲಿಂದ ತಗೊಂಬಂದ್ ಅವ್ರಿಗೆ ಹೇಳ್ ಅವ್ರಿಗೆ ಹೇಳ್ತೀಯ.
ತಗೊಂಡು ಹೋಗಿ, ತಗೊಂಡ್ ಬಂದಲ್ಲ, ಇಲ್ಲಿಂದ ತಗೊಂಡೋಗಿ ಅವ್ರಿಗೆ ಹೇಳ್ತೀಯ. ನೀನು ಅಲ್ಲಿಂದ ತಗೊಂಬಂದು ನಮ್ಗೆ ಹೇಳ್ತೀಯ. ರೆಡಿ, ನೋಡ್ತಾ ಇರೋ ನಿಹಾಲ್ನ, ಚೈನ್ ಬಿಡು. ಆಕ್ಷನ್.
ನೀನು ಅಲ್ಲಿಂದ ಮಕ್ಕಳು ಹಾಕ್ಬಿಡೋದು.
ಹೇಳು. ಹೌದಪ್ಪ, ಹಿಂಗೆ ಕಣ್ಣು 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 ನೋಡು.
ಹೌದಾ?
ಹೌದಪ್ಪ, ದೊಡ್ಡವ್ರ ಕತೆನೇ ಇಷ್ಟು,
ಹೌದಪ್ಪ, ದೊಡ್ಡವ್ರ ಕತೆನೇ ಇಷ್ಟು, ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು.
ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು. ಹಾ ರೆಡಿ ಸರ್. ಕಣ್ಣು ನೋಡು. ಆಕ್ಷನ್.
ಹೌದೌದು,
ದೊಡ್ಡವ್ರ ಕತೆನೇ ಎಷ್ಟು ನೋಡ್ತಾರೆ ಬಂಗಾರ. ಆಕ್ಷನ್.
ಹೌದೌದು, ದೊಡ್ಡ ದೊಡ್ಡವ್ರ ಕತೆನೇ ಮಕ್ಳ ಮೇಲೆ ಹಾಕ್ಬಿಡೋದು.
ದೊಡ್ಡವ್ರ ಕತೆನೇ ಎಷ್ಟು ಎಲ್ ಹಾ ನೋಡ್ತಾ ಇರು.
ದೊಡ್ಡವ್ರ ಕತೆನೇ ಅಷ್ಟು.
ಆಕ್ಷನ್.
ಹೌದೌದು, ದೊಡ್ಡವ್ರ ಕತೆನೇ ಅಷ್ಟು, ಎಲ್ಲ ಮಕ್ಳ ಮೇಲೆ ಹಾಕ್ಬಿಡುತ್ತೆ.
ಹಾಕ್ಬಿಡತ್ತೆ ಅಲ್ಲ, ಹಾಕ್ಬಿಡೋದು ಹಾಕ್ಬಿಡೋದು. ಹೌದಾ, ದೊಡ್ಡವ್ರ ಕತೆನೇ ಅಷ್ಟು. ಹಿಂಗ್ ತಗೋ, ದೊಡ್ಡವ್ರ ಕತೆನೇ ಅಷ್ಟು ಎಕ್ಸ್ಪ್ರೆಷನ್.
ದೊಡ್ಡವ್ರ ಕತೆನೇ ಅಷ್ಟು, ಎಲ್ಲ ಮಕ್ಳ ಮೇಲೆ
ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು ಹಾಕ್ಬಿಡೋದು.
ಹಾಕ್ಬಿಡೋದು.
ಹಾ ಜೋರಾಗಿ ಹೇಳು. ಹೌದು, ದೊಡ್ಡವ್ರ ಕತೆನೇ ಇಷ್ಟು. ನೋಡ್ತಾ ಇರು. ಆಕ್ಷನ್. ಕಣ್ಣು ನೋಡೋ, ಕಣ್ಣು ಕಣ್ಣು.
ದೊಡ್ಡವ್ರ
ಆಕ್ಷನ್.
ದೊಡ್ಡವ್ರ ಕಥೆನೇ.
ಹೌದೌದು, ಅದ್ಯಾರು ಹೇಳ್ತಾರೆ? ಆಕ್ಷನ್.
ಹೌದೌದು, ದೊಡ್ಡವ್ರ ಕಥೆನೇ ಇಷ್ಟು, ಎಲ್ಲ ಮಕ್ಳ ಮೇಲೆ ತಂದು ಹಾಕ್ಬಿಡುತ್ತೆ,
ಹಾಕ್ಬಿಡುತ್ತೆ ಅಂದ್ರೆ ಅರ್ಥ ಇಲ್ಲ ಪುಟ್ಟ ಕನ್ನಡಕ್ಕೆ. ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾರೆ.
ಹೆಂಗ್ ಇನ್ನೊಂದ್ಸರಿ ನೀಟಾಗಿ ಹೇಳು. ಹೌದೌದು, ಎಕ್ಸ್ಪ್ರೆಷನ್.
ಹೌದೌದು,
ದೊಡ್ಡವ್ರ ಕತೆನೇ ಅಷ್ಟು,
ದೊಡ್ಡವ್ರ ಕಥೆನೇ ಅಷ್ಟು,
ಎಲ್ಲರ ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು.
ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು.
ಹಾ ಎಷ್ಟು ಕಣ್ಣು ನೋಡು ಪುಟ್ಟ. ಆಕ್ಷನ್.
ಹೌದೌದು, ದೊಡ್ಡವ್ರ ಕಥೆನೇ
ಎಕ್ಸ್ಪ್ರೆಷನ್, ದೊಡ್ಡವ್ರ ಕತೆನೇ ಅಷ್ಟು. ಆಕ್ಷನ್. ಅವಾಗ ಇವ್ರದ್ದು
ಮಕ್ಳ ಮೇಲೆ ಅಂದಾಗ ಹಾಕ್ಬಿಡುತ್ತೆ.
ಹಾ ಹೌದು ಪುಟ್ಟ, ಹಿಂಗೆ ಹೆಂಗಂದ್ರೆ ಈಗ ಕ್ಯಾಮ್ರಾ ನೋಡು, ಇದು ಕ್ಲೋಸ್ ಅಪ್ ಅಲ್ಲಿ ನಿಂದು ಇಟ್ರು, ಓಕೆನಾ? ಈಗ ಮಿಡ್ ಶಾಟ್ ಹೋಯ್ತು ನೋಡಲ್ಲಿ, ಕ್ಯಾಮ್ರಾ ಎಲ್ಲಿದೆ ಅಲ್ಲಿ. ನೀನ್ ಇಲ್ಲಿ ನೋಡಿದ್ರೆ ನಿನ್ ಮುಖ ಕಾಣಲ್ಲ, ಕ್ಯಾಮ್ರಾ ಎಲ್ಲಿದೆ ಆ ಕಡೆ. ಅಂದ್ರೆ ಕ್ಯಾಮ್ರಾ ನೋಡ್ಬಾರ್ದು, ಇಲ್ಲೆಲ್ಲ ನೋಡ್ಬೇಕು ಜನರಲ್ ಆಗಿ, ಓಕೆನಾ? ನಾನೊಂದ್ಸರಿ ಮಾಡ್ತೀನಿ ನೋಡು, ನಂದು ಹಿಂಗೆ ನೋಡು, ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು, ಈ ಕಡೆ ತಿರ್ಗೋದು. ಅವಾಗ ಇವಳು ಹರಿಪ್ರಿಯ, ಏನು ಇಬ್ರು ಸೇರ್ಕೊಂಡು ನಾನು ಫಿಟ್ಟಿಂಗ್ ಇಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ?
ಏನು ನಾನು ಏನು ಇಬ್ರು ಸೇರ್ಕೊಂಡು ನನ್
ಇಬ್ರು ತೋರ್ಸು, ಇಬ್ರು ಸೇರ್ಕೊಂಡು.
ಏನು ಇಬ್ರು ಸೇರ್ಕೊಂಡು
ನೀನ್ ಯಾಕೆ ಅವಳು ಯಾಕೆ ನೋಡಕ್ ಬರ್ತೀಯ ಸಮನ್ವಿ? ಇಲ್ಲಿ ನಿಲ್ಲು ಸಮನ್ವಿ, ಕ್ಯಾಮ್ರಾಗ್ ನೋಡು ಸಮನ್ವಿ. ಮುಂದೆ ಮುಂದೆ ಬರ್ಬಾರ್ದು ಪುಟ್ಟ, ದಿನಾ ಕ್ಲಾಸ್ ಮಾಡಕ್ ಆಗಲ್ಲ ನಾನು. ಆಕ್ಟಿಂಗ್ ಯಾವಾಗ ಹೇಳ್ಕೊಡೋದು? ಇದನ್ನೇ ಹೇಳ್ಕೊಡೋದ? ಮುಂದೆ ಬರ್ಬೇಡಿ, ಹಿಂದೆ ಹೋಗ್ಬೇಡಿ, ಮುಂದೆ ಬರ್ಬೇಡಿ, ಹಿಂದೆ ಹೋಗ್ಬೇಡಿ, ಕಣ್ಣು ನೋಡಿ ಕಣ್ಣು ನೋಡಿ ಅಂದ್ರೆ ವರ್ಷ ಪೂರ್ತಿ ಕಣ್ಣು ನೋಡಿ ಆಗತ್ತೆ. ಒಂದ್ಸಲ ಕಣ್ಣು ನೋಡಿ ಅಂದ್ರೆ ನೋಡ್ಬಾರ್ದು, ತಿರುಗಿ ಅಂದ್ರೆ ತಿರುಗ್ಬಾರ್ದು, ಓಕೆನಾ? ಅದು ಬೇಸಿಕ್. ಆ ನೋಡ್ತಾ ಇರಿ, ಇಲ್ಲಿಂದಾನೆ ಕಾಣಿಸುತ್ತೆ ಟಿವಿ. ತಿರುಗು ತಿರುಗು, ಬಾಡಿ ತಿರುಗ್ಲಿ. ನಿಹಾಲ್ ಕ್ಯಾಮ್ರಾ ಇಲ್ಲಿಯಾ?
ಏನು ನೀವಿಬ್ರು ಸೇರ್ಕೊಂಡು ನಾನು ಫಿಟ್ಟಿಂಗ್ ಇಡ್ತಿದ್ದೀನಿ.
ಅಲ್ಲ ಏನು ಅಲ್ಲ ಏನು ಅದು,
ಏನು ಹಲೋ ಇಬ್ರು
ನೀವಿಬ್ರು ಚಿಕ್ಕ ಮಕ್ಳಲ್ಲ ಅಂತ ಗೊತ್ತು, ಚೆನ್ನಾಗಿ ಹೇಳು
ಹಲೋ ನೀವಿಬ್ರು ಚಿಕ್ಕ ಮಕ್ಳೆಲ್ಲ ಅಂತ ನಂಗೆ ಗೊತ್ತು ಅಂತಾನು ಗೊತ್ತು.
ಅನ್ನ ಅಂತಾನು ಗೊತ್ತು. ಹಾ ಅಷ್ಟೇ. ನಿಂದು ಫಸ್ಟ್ ಎಲ್ಲ ಮಕ್ಳ ಮೇಲೆ ಹಾಕ್ಬಿಡೋದು.
ಎಲ್ಲ ಮಕ್ಳ ಮೇಲೆ ಹಾಕ್ಬಿಡು.
ಹೇಗ್ ಗೊತ್ತು, ಹೆಂಗ್ ಗೊತ್ತು, ಅಲ್ಲ ಏನ್ ಗೊತ್ತು, ಹೇಗ್ ಗೊತ್ತು?
ಏನ್ ಗೊತ್ತು? ಹೇಗ್ ಗೊತ್ತು?
ಹಾ ಫಸ್ಟ್ ಹಾ ಗೊತ್ತಾ, ಹೇಗ್ ಗೊತ್ತು, ಏನ್ ಗೊತ್ತು, ಹಾ ಆ ತರ.
ಹಾ ಗೊತ್ತಾ? ಹೇಗ್ ಗೊತ್ತು? ಏನ್ ಗೊತ್ತು?
ಆಕ್ಷನ್.
ಆ ಗೊತ್ತಾ?
ಗೊತ್ತು? ಏನ್ ಹೇಗ್ ಗೊತ್ತು?
ಹೇಗ್ ಗೊತ್ತು? ಹಾ ಹಾ ಗೊತ್ತಾ? ಹೇಗ್ ಗೊತ್ತು? ಏನ್ ಗೊತ್ತು? ನೋಡ್ತಾ ಇರು. ಆಕ್ಷನ್.
ಆ ಏನ್ ಗೊತ್ತು?
ಅಷ್ಟ್ ಜೋರಾಗಿ ಹೇಳು ಪುಟ್ಟ, ವಾಯ್ಸ್ ಬಿಟ್ಟಿಲ್ಲ ಅಂದ್ರೆ ಆಗಲ್ಲ. ಜೋರಾಗಿ ಹೇಳು. ಹಾ ಹೇಗ್ ಗೊತ್ತು? ಏನ್ ಗೊತ್ತು? ಹಾ ಗೊತ್ತಾ? ನೋಡ್ತಾ ಇರು. ಆಕ್ಷನ್.
ಆ ಏನ್ ಗೊತ್ತು? ಏನ್ ಗೊತ್ತು?
ಫಸ್ಟ್ ಹಾ ಗೊತ್ತಾ?
ಹಾ ಗೊತ್ತಾ?
ಹಾ ಏನ್ ಗೊತ್ತು? ಹೇಗ್ ಗೊತ್ತು? ನೋಡ್ತಾ ಇರು. ಹಾ ಗೊತ್ತಾ? ಆಕ್ಷನ್.
ಹಾ ಗೊತ್ತಾ? ಹೇಗ್ ಗೊತ್ತು? ಏನ್
ಕರೆಕ್ಟು. ಏನ್ ಗೊತ್ತು?
ಏನ್ ಗೊತ್ತು?
ಹಾ ಫಸ್ಟ್ ಹೇಗ್ ಗೊತ್ತು? ಏನ್ ಗೊತ್ತು? ಹಾ ಗೊತ್ತಾ? ನೋಡ್ತಾ ಇರು. ಆಕ್ಷನ್.
ಹಾ ಗೊತ್ತಾ?
ಹೇಗ್ ಗೊತ್ತು? ಏನ್ ಗೊತ್ತು? ನೋಡ್ತಾ ಇರು. ಆಕ್ಷನ್.
ಹಾ ಹೇಗ್ ಗೊತ್ತು?
ಫಸ್ಟ್ ಗೊತ್ತಾ ಪುಟ್ಟ? ಹಾ ಗೊತ್ತಾ? ಹೇಳು
ಹಾ ಗೊತ್ತಾ?
ಹೇಳು ಮುಂದಕ್ಕೆ. ಏನ್ ಗೊತ್ತು? ಹೇಗ್ ಗೊತ್ತು?
ಹಾ ಗೊತ್ತಾ? ಏನ್ ಗೊತ್ತು?
ಹೇಗ್ ಗೊತ್ತು?
ಹೇಗ್ ಗೊತ್ತು?
ಹೇಳು ಇನ್ನೊಂದ್ಸರಿ.
ಹಾ ಗೊತ್ತಾ? ಏನ್ ಗೊತ್ತು?
ಹೇಗ್ ಗೊತ್ತು?
ಹೇಗ್ ಗೊತ್ತು?
ಆಕ್ಷನ್ ತಗೋ ಕೈದು ನೆನ್ಪಿರತ್ತೆ. ಏನ್ ಗೊತ್ತು?
ಏನ್ ಗೊತ್ತು?
ಹೇಗೆ ಗೊತ್ತು?
ಹೇಗೆ ಗೊತ್ತು?
ಹಾ ಹಾ ಗೊತ್ತಾ? ನೋಡ್ತಾ ಇರು. ಆಕ್ಷನ್. ಕಾಣಿಸ್ತಿದ್ದೀನ ನಾನು? ಹಾ ಕ್ಯಾಮ್ರಾ ನೋಡು. ಹಿಂಗ್ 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 ಬರ್ತೀಯಾ ಹೇಳಕ್ಕೆ? ಈಗ ಕಾಣಿಸ್ತೀನ ನಾನು? ಹಾ ಮತ್ತೆ ಹಿಂಗೆ ತಾನೇ ನಿಲ್ಬೇಕು ನೀನು. ತಗೊಂಡೋಗ್ ತಗೊಂಡೋಗಿ ಎಲ್ಲಿ ನಿಲ್ತೀಯ ಹಂಗೆ? ಹೋಗು. ಅದೇ ಕಣೋ ಸರ್, ತ್ರೀ ಶಾರ್ಟ್ ಇಟ್ಬಿಡಿ, ಪರವಾಗಿಲ್ಲ.
ಅದೇ ಕಣೋ.
ಬಟ್ಟೆ ಬಿಡು, ಬಟ್ಟೆ ಬಿಡು. ಒಂದ್ಸರಿ ಆ ಎಮ್ಮನ್ ತೋರಿಸಿ ಸರ್ ಕ್ಯಾಮ್ರಾ ಪೂರ್ತಿ. ಒಂದ್ಸರಿ ನೋಡಿ ಇವತ್ತು, ಇನ್ನೊಂದ್ಸರಿ ತಿರುಗ್ಬಿಟ್ರೆ ಬಾರಿಸ್ತೀನಿ. ನೋಡಲ್ಲಿ ನೋಡಲ್ಲಿ ಕಾಣಿಸ್ತಿದ್ದೀನ ನಾನು? ಹಾ ಕ್ಯಾಮ್ರಾ ನೋಡು. ಹಿಂಗ್ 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 ಬರ್ತೀಯಾ ಹೇಳಕ್ಕೆ? ಈಗ ಕಾಣಿಸ್ತೀನ ನಾನು? ಹಾ ಮತ್ತೆ ಹಿಂಗೆ ತಾನೇ ನಿಲ್ಬೇಕು ನೀನು. ತಗೊಂಡೋಗ್ ತಗೊಂಡೋಗಿ ಎಲ್ಲಿ ನಿಲ್ತೀಯ ಹಂಗೆ? ಹೋಗು. ಅದೇ ಕಣೋ ಸರ್, ತ್ರೀ ಶಾರ್ಟ್ ಇಟ್ಬಿಡಿ, ಪರವಾಗಿಲ್ಲ.
ಅದೇ ಕಣೋ.
ಬಟ್ಟೆ ಬಿಡು, ಬಟ್ಟೆ ಬಿಡು. ಆ ಏನ ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ ನಮ್ ತರಾನೇ ಇದ್ರು.
ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ.
ಇವ್ರು ಚಿಕ್ಕವರಿದ್ದಾಗ ಏನಾದ್ರು ಬಿಡು, ಕೈ ಬಿಡು. ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ
ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ.
ನಗ್ತಾ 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 ಹೇಳೋ, ಅವ್ನು ಹಿಂಗೆಲ್ಲ ನೋಡ್ಬೇಡ, ಹಿಂಗ್ ನೋಡಿದ್ರೆ ಸಾಕು. ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ ಹಿಂಗೆಲ್ಲ ನೋಡ್ಬೇಡ ಮಮ್ಮಿ, ಹಿಂಗೆ ನೋಡು. ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ
ಅದೇ ಕಣೋ, ಇವ್ರು ಚಿಕ್ಕ.
ಇವ್ರು ಚಿಕ್ಕವರಿದ್ದಾಗ
ಅದೇ ಕಣೋ ಇವ್ರು.
ಬಿಡ ಕೈ ಕೊಡಿ ಏನಾದ್ರು ಕೈಗೆ ಚುಚ್ಚೋದೇನಾದ್ರು ಕೊಡಿ ಸರ್. ನೆಕ್ಸ್ಟ್ ಒಂದ್ ಕೆಲಸ ಮಾಡೋಣ, ದೊಡ್ಡ ಸೂಜಿ ಇದೆ ಮನೆಯಲ್ಲಿ, ತಗೊಂಡ್ ಚುಚ್ತಾ ಇರ್ಲಿ ಅಂತ ಗೊತ್ತಾಗ್ಬಿಡುತ್ತೆ. ಕಲ್ಕೊಡಿ ಅವ್ಳ ಕೈಗೆ ಏನಾದ್ರು.
ಬಟ್ಟೆ ಮುಟ್ಬೇಡ, ತೆಗ್ದಾಕಣಪ್ಪ. ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ
ಅದೇ ಕಣೋ, ಇವ್ರು ಚಿಕ್ಕವರಿದ್ದಾಗ ನಮ್ ತರಾನೇ ಇದ್ರು.
ನಮ್ ತರನೇ ಇದ್ರು. ನೀನು ನಗ್ಬೇಕು, ನಗು. ಹಾ ಹಾ, ಆ ತರ. ಅದೇ ಕಣೋ ಇವ್ರು ನೋಡು, ಮುಖ ಮುಖ ನೋಡು ನೀನು. ಸಮನ್ವಿ ನಡಿ ನಡಿ ಅನ್ನು.
ನಡಿ.
ಹೋಗು ಹೋಗಿ, ಸೀದಾ ಹೋಗ್ಬೇಕು. ಹಾ, ಸೀದಾ ಹೋಗ್ಬೇಕು ಪುಟ. ನಿಹಾಲ್ ಹಿಂಗ ಹೋಗ್ಬೇಡ, ಹಾ ಅಂತ ನೋಡ್ಕೊಂಡು ಹೋಗ್ಬೇಕು, ಅಕ್ಕ ಹೋದ್ಲು ಅಂತ. ಹಾ ಸರಿ ಬಾ ನಿಹಾಲ್ ಬಾ.
ನಾನು ಫಸ್ಟ್
ಫಸ್ಟ್ದಾ? ಫಸ್ಟ್ ಇದು ನಿಂದು. ಹ್ಮ್ ಅದೇ ಕಣೋ, ಅವರು
ಅರ್ಥ ಆಯ್ತಾ?
ಅದೇ
ಇವರು ಚಿಕ್ಕವರಿದ್ದಾಗ ನಮ್ ತರಾನೇ ಇದ್ರು.
ಅದೇ ಕಣೋ, ಇವರು ಚಿಕ್ಕವರಿದ್ದಾಗ ನಮ್ ತರಾನೇ ನಮ್ ತರಾನೇ ಇದ್ರು.
ನಮ್ ತರ ಹಿಂಗೆ ಸ್ವಲ್ಪ ಆಕ್ಟ್ ಮಾಡು, ನಮ್ ತರಾನೇ ಇದ್ರು. ಹಾ ಇಬ್ರು ಸೆಟಪ್ ಬಂದಾಗ ಸುಮ್ನೆ ಇರಿ.
ಶಟ್ ಅಪ್, ಶಟ್ ಅಪ್. ಏನ್ ನೀವಿಬ್ರು ನನ್ನ ಆಡ್ಕೊಳಕ್ ಬಂದಿದ್ದೀರಾ ಅಥವಾ ನಾನು ಹೇಳೋ ಕೆಲ್ಸ ಮಾಡಕ್?
ಅವಾಗ ಆಡ್ಕೊಳಕ್ ಬಂದಿದ್ದೀರಾ? ಪಾಸ್ ಕೊಡು,
ಏನ್ ನೀವಿಬ್ರು ನನ್ನ ಆಡ್ಕೊಳಕ್ ಬಂದಿದ್ದೀರಾ
ತಲೆ ಕೆರ್ಕೊಳ್ಳಿ ಇಬ್ರು.
ಇಲ್ಲ ನಾನು ಹೇಳೋ ಕೆಲಸ ಮಾಡಕ್ ಬಂದಿದ್ದೀರಾ?
ನಿಹಾಲ್ ಹಿಂಗೆ. ಹಾ ಹಾ ಇವಾಗ ಮತ್ತೆ ನೋಡಿ ಮುಖ.
ಸುಮ್ನೆ ನಾನು ಟೈಮ್ ವೇಸ್ಟ್ ಮಾಡಬೇಡಿ, ಅರ್ಥ ಆಯ್ತಾ?
ಆಯ್ತಾ ಅಂತ ಹೇಳು, ಆಯ್ತಾ ಅಂತ ಆಯ್ತು ಅನ್ನಿಬ್ರು.
ಆಯ್ತು ಆಯ್ತು.
ಸೀದಾ ಹೋಗು. ಹಾ ನೋಡಿ ನೀನು ಶೂ ಹೋದ್ಲು ನನ್ನ ಹತ್ರ ಬಾ ಬಾ ಅಂತ ಓಡಿ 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 ಅಷ್ಟೇ. ರೆಡಿ, ಹೋಗು ಹೋಗು. ರೋಲಿಂಗ್. ನೋಡ್ತಾ ಇರು, ಕಣ್ಣು ನೋಡ ನಿಹಾಲ್, ನಿಹಾಲ್ ಅಕ್ಕನ್ ನೋಡ್ತಾ ಇರಿ. ಸಮನ್ವಿನ ನೋಡು, ಮಾತಾಡುವಾಗ ಅಕ್ಕನ್ ನೋಡು ಪುಟ್ಟ. ಸ್ಟಾರ್ಟಿಂಗ್ ಅಕ್ಕನ್ ನೋಡು, ಸಮನ್ವಿ ಮಾತಾಡ, ಸಮನ್ವಿ ನೋಡು, ಇಲ್ಲಿ ನೋಡು. ಪ್ರತಿಯೊಂದು ನಮ್ಗೆ ಚೆನ್ನಾಗಿ ಅರ್ಥ ಅರ್ಥ ಆಗ್ತಿದೆ ಅಕ್ಕ, ನಿಮ್ಗೆ ಅರ್ಥ ಆಗ್ತಿಲ್ಲ, ನೀನ್ ಹಿಂಗೆ ಇರು ಎದುರುಗಡೆ. ರೆಡಿ, ನೋಡ್ತಾ ಇರ. ಹೇಗಾದ್ರೂ ಮಾಡಿ ಮಾತಾಡಿ, ಇಷ್ಟು ನೋಡು. ಆದ್ರೆ ಹೇಗಾದ್ರೂ ಮಾಡಿ ಮಾತಾಡಿ, ನಾನು ಏನ್ ಹೇಳ್ಕೊಡ್ತೀನೋ ಹಾಗೆ. ಆ ಬೇಕಾದ್ರೆ ಒಂದ್ ಅದಕ್ಕೆ ಒಂದೆರಡು ಸೇರಿಸಿ ಅಂತ ಮಸಾಲೆ ತರ ಮಾಡಿ ಅಮ್ಮ ಹತ್ರ ಟೀಚರ್ ಹತ್ರ ಹೇಳಿ ನನ್ಗೆ ರಜಾ ಕೊಡ್ಸೋ ತರ ಮಾಡ್ಬೇಕು. ಆಗತ್ತಾ ನಿಮ್ ಕೈಲಿ? ಸರಿ, ಹ್ಮ್ ಸರಿ ಕೊಡ್ತೀನಿ.
ಹ್ಮ್ ಸರಿ ಕೊಡ್ತೀನಿ, ಆದ್ರೆ
ಆದ್ರೆ ಹೇಗಾದ್ರೂ ಮಾಡಿ ಇಲ್ವೋ ಹೇಳಿ. ಇಷ್ಟಿದೆಲ್ಲ ಮಾತಾಡಿ ಟೀಚರ್ ಹತ್ರ ಅಮ್ಮ ಹತ್ರ ಹೇಳಿ ನನಗೆ ರಜಾ ಕೊಡೋ ತರ ಮಾಡ್ಬೇಕು. ಆಗತ್ತಾ ಇಲ್ವಾ ಹೇಳಿ. ಆದಷ್ಟು ಮಾಡು. ಒಂದ್ಸರಿ ಡೈಲಾಗ್.
ಟೀಚರ್ ಹತ್ರ.
ನೂರು ಅಮ್ಮಂಗೆ, ನೂರು ಟೀಚರ್ಗೆ.
ನೂರು ಅಮ್ಮಂಗೆ, ನೂರು ಟೀಚರ್ಗೆ.
ಹಾ ಹೇಳು.
ನೂರು ನೂರು.
ಸಮನ್ವಿ ಅಲ್ಲ, ಸಮನ್ವಿ ತೀರಾ ಅಕ್ಕ ಹಂಡ್ರೆಡ್ ರುಪೀಸ್ ತೀರಾ ಕಮ್ಮಿ ಆಯ್ತು. ಜೋರು
ಅಕ್ಕ, ಹಂಡ್ರೆಡ್ ರುಪೀಸ್ ತೀರಾ ಕಮ್ಮಿ ಆಯ್ತು.
ಕಣ್ಣು ನೋಡ್ಕೊಂಡು ಹೇಳ್ರ ಅಮ್ಮ, ಹೇಳು
ಅಕ್ಕ, ಹಂಡ್ರೆಡ್ ರುಪೀಸ್ ತೀರಾ ಕಮ್ಮಿ ಆಯ್ತು.
ಜೋರು. ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ.
ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ.
ನೂರು ಅಮ್ಮಂಗೆ.
ನೂರು ಅಮ್ಮಂಗೆ, ನೂರು ಟೀಚರ್ಗೆ.
ಹಾ ನೋಡು, ಆಕ್ಷನ್.
ಅಕ್ಕ, ನೂರು ರೂಪಾಯಿ ತೀರಾ ಕಮ್ಮಿ ಆಯ್ತು, ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ. ಇನ್ ಇನ್ನೂರು ಅಮ್ಮಂಗ್
ಓ ದೇವರೇ, ಲೋ ನೂರು ರೂಪಾಯಿ ಅಮ್ಮಂಗೆ, ನೂರು ರೂಪಾಯಿ ಟೀಚರ್ಗೆ, ಇಷ್ಟೇ ಡೈಲಾಗ್ ಪುಟ್ಟ. ಏನ್ ಹೇಳು ಡೈಲಾಗು?
ನೂರು ಅಮ್ಮಂಗೆ, ನೂರು ಟೀಚರ್ಗೆ.
ಹಾ ಅಷ್ಟೇ, ನೋಡ್ತಾ ಇರು. ಆಕ್ಷನ್.
ನೂರು ಅಮ್ಮಂಗೆ ನೂರು.
ಇರು, ಅವಳ್ದಿದೆ, ನೋಡ್ತಾ ಇರಿ. ಆಕ್ಷನ್.
ಅಕ್ಕ, ನೂರು ರೂಪಾಯಿ ತೀರಾ ಕಮ್ಮಿ ಆಯ್ತು, ಇನ್ನೂರು ರೂಪಾಯಿ ಮಾಡ್ಕೊಳ್ಳಿ. ಇನ್ನೂರು
ನೂರು ಕಾಣೋ, ನೂರು ಅಮ್ಮಂಗೆ ನೂರು ಟೀಚರ್ಗೆ. ಏನ್ ಹೇಳ?
ನೂರು ಅಮ್ಮಂಗೆ ನೂರು ಟೀಚರ್ಗೆ.
ಹಾ ಓಕೆ, ಟೀಚರ್ಗೆ ಹೇಳು, ಪರವಾಗಿಲ್ಲ. ನೋಡ್ತಾ ಇರು ಸಮನ್ವಿ, ನೋಡ್ತಾ ಇರು, ಕೆರ್ಕೋಬೇಡ ಸಮನ್ವಿ, ನೋಡ್ತಾ ಇರಲ್ಲಿ. ಆಕ್ಷನ್.
ಅಕ್ಕ, ನೂ ಕೆಲಸ.
ಹಾ ನೋಡ್ತಾ ಇರು, ಇದು ಮೆಂಟಲಿ ಟ್ರಸ್ ಕೊಡೋ ಕೆಲಸ. ಆಕ್ಷನ್.
ಇದು ಮೆಂಟಲಿ
ಟ್ರಸ್ ಕೊಡೋ ಕೆಲಸ. ಆಕ್ಷನ್.
ಇದು ಮೆಂಟಲಿ ಸ್ಟ್ರೆಸ್ ಕೊಡೋ ಕೆಲಸ.
ಕೆಲಸ. ಹ್ಮ್ ಇದು ಮೆಂಟಲಿ ಟ್ರಸ್ ಕೊಡೋ ಕೆಲಸ. ಆಕ್ಷನ್.
ಇದು ಕೆಲ್
ಇದು ಮೆಂಟಲಿ ಟ್ರಸ್ ಕೊಡೋ ಕೆಲಸ ಹೇಳು.
ಇದು ಮೆಂಟಲಿ ಸ್ಟ್ರೆಸ್ ಕೊಡೋ ಕೆಲಸ.
ಹೋಗ್ಲಿ ಬೇಡ, ನೀನ್ ಹೇಳು. ಇದು ಮೆಂಟಲಿ ಟ್ರಸ್ ಕೊಡೋ ಕೆಲಸ ಸಮನ್ವಿ ಹೇಳು.
ಇದು ಮೆಂಟಲಿ ಸ್ಟ್ರೆಸ್ ಕೊಡೋ ಕೆಲಸ.
ಆಕ್ಷನ್.
ಇದು ಮೆಂಟಲಿ ಸ್ಟ್ರೆಸ್ ಕೊಡೋ ಕೆಲಸ.
ಎನರ್ಜಿ ಇರುತ್ತೆ,
ಕೆಲಸ ಮಾಡಕ್ಕೆ ಎನರ್ಜಿ ಇರುತ್ತಕ್ಕ,
ಖುಷಿ ಎನರ್ಜಿ ಇರುತ್ತಕ್ಕ.
ಎನರ್ಜಿ ಇರುತ್ತಕ್ಕ.
ಹಾ ಹೇಳು. ಕಣ್ಣು ದೊಡ್ಡದು, ದುಡ್ಡು ಜಾಸ್ತಿ ಸಿಕ್ಕರೆ ಕೆಲಸ ಮಾಡೋದಕ್ಕೆ ಎನರ್ಜಿ
ದುಡ್ಡು ಜಾಸ್ತಿ ಸಿಕ್ಕರೆ ಕೆಲಸ ಮಾಡಕ್ಕೆ ಎನರ್ಜಿ ಸಿಗುತ್ತಕ್ಕ, ಅಲ್ವೇನು?
ಅಲ್ವೇನಾ? ಎಸ್ ಎಸ್ ಅನ್ನು.
ಎಸ್ ಎಸ್.
ಹಾ ದುಡ್ಡು ಜೊತೆ ನಕ್
ಸರಿ, ಹತ್ರ ಬನ್ನಿ.
ಸಮನ್ವಿ ನಿನ್ನ ಹತ್ರ. ಹಾ ಅಷ್ಟು ಓಕೆ. ಹಾ ಹಂಗಿತ್ತು, ಹಂಗಿರ್ಲಿಲ್ಲ, ಹಿಂಗಿತ್ತು. ಹಾ ಅವಳ ಸಮನ್ವಿ ಮಾತಾಡಿದ ತಕ್ಷಣ ಎದ್ದೇಳ್ಬೇಕು. ಸಮನ್ವಿ ಹೇಳು, ಇದನ್ನ ಹೋಗ್ ನಿನಗೇನಾಯ್ತು ಹೋಗಿ ಹೇಳಿದ್ರೆ ಇವಾಗ ಎದ್ದೇಳು.
ಇದನ್ನ ಹೋಗಿ
ಇದನ್ನ ಹೋಗಿ ಹೇಳಿದ್ರೆ ನಿಮ್ ಜೊತೆ ನಮಗೂ ನಮಗೂ ಬೀಳುತ್ತೆ, ನಮಗೂ ಸೇರಿಸಿ ಬೀಳುತ್ತೆ.
ಇದನ್ನ ಹೋಗಿ ಹೇಳಿದ್ರೆ ನಿಮ್ ಜೊತೆ ನಮಗೂ ನಮಗೂ ಬೀಳುತ್ತೆ, ನಮಗೂ ಸೇರಿಸಿ ಬೀಳುತ್ತೆ.
ಬೇರೆ ಐಡಿಯಾ ಕೊಡಿಯಕ್ಕ.
ಬೇರೆ ಐಡಿಯಾ ಕೊಡಿ ಅಕ್ಕ.
ಹಾ ಹೇಳಿ. ಇದನ್ನ ಹೇಳ.